ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ತುಂಬಾ ಚೆನ್ನಾಗಿದ್ದೀನಿ. ಗಣೇಶನ ಹಬ್ಬ ಬರ್ತಾ ಇದೆ, ಹಾಗಾಗಿ ಇವತ್ತು ಖಾರದ ಕಡುಬನ್ನು ಹೇಗೆ ಯಾವ ರೀತಿ ತುಂಬ ಸಿಂಪಲಾಗಿ ಮಾಡ್ಕೊಬೋದು, ಹಳ್ಳಿ ಸ್ಟೈಲಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಮ್ಮ ಬಂದಿದ್ದಾರೆ, ಅವ್ರ ಕೈಲೇ ಮಾಡಿಸ್ತೀನಿ. ಖಾರದ ಕಡುಬನ್ನ ತುಂಬ ಸಿಂಪಲ್ಲಾಗಿ ಹೇಗೆ ಮಾಡ್ತಾರೆ ಅಂತಂದ್ಬಿಟ್ಟು ತಡ ಯಾಕೆ ಮಾಡೋದು, ಬನ್ನಿ ನೋಡ್ಕೊಂಬರೋಣ. ನೋಡಿ, ಇದಕ್ಕೆಲ್ಲ ಬೇಕಾಗಿರುವ ಸಾಮಗ್ರಿಗಳನ್ನ ತೊಗೊಂಡಿದ್ದೀವಿ. 1 kg ಕಡಲೆಬೇಳೆನ ನೆನೆಸ್ಕೊಂಡಿದ್ದೀವಿ, ಒಂದೆರಡು ತೆಂಗಿನಕಾಯಿ ತುರ್ಕೊಂಡಿದ್ದೀನಿ, ಆಮೇಲೆ ಈರುಳ್ಳಿ ಒಂದು ಅರ್ಧ kg, ಮೆಣಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು, ಬೆಳ್ಳುಳ್ಳಿ, ಶುಂಠಿ ಮತ್ತು ಸಬ್ಸಿಗೆ ಸೊಪ್ಪು. ಕಡುಬು ಅಂದರೆ ಸಬ್ಸಿಗೆ ಸೊಪ್ಪು ಇರಲೇಬೇಕಲ್ವ, ಅದಕ್ಕೋಸ್ಕರ. ಈಗ ಇದೇನಿದು ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವಿನ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಕೊತ್ತಂಬರಿ, ಪುದೀನ,
ಮತ್ತು ಇನ್ನೇನು ಹಾಕ್ಬೇಕಮ್ಮ?
ಇನ್ನೇನಿಲ್ಲ, ಅಷ್ಟೇ.
ಅಷ್ಟೇನಾ? ಇಷ್ಟಿದ್ರೆ ಸಾಕು, ರುಚಿಕರವಾದ kadubu ರೆಡಿಯಾಗುತ್ತೆ.
ನೋಡಿ, ಶುಂಠಿ ಹಾಕ್ಯಂತ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ,
ಹಸಿಮೆಣ್ಸಿನ್ಕಾಯಿ ಹಾಕಂಗೆ ಜೊತೆ
ಹಸಿರು ಮೆಣಸಿನ್ಕಾಯಿ ಹಾಕ್ಯಂತೀವಿ.
ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ತರಿ ತರಿಯಾಗಿ ರುಬ್ಕೊಬೇಕು.
ತರಿ ತರಿಯಾಗಿ ರುಬ್ಕೋಬೇಕು.
ನೀರು ಹಾಕ್ತಲೇ ರುಬ್ಕೊಳೋದು.
ರುಬ್ಕೊಳ್ಳೋದು.
ಈಗ ಸೂಸ್ಲು ಮಾಡ್ಕೊತಾ ಇದ್ದಾರೆ ಕಡಲೆಬೇಳೆ ನೆನೆಸಿರೋದು. ಒಂದು ಮಿನಿಮಮ್ ಒಂದು 3 ಅವರ್ ಆದರೂ ಚೆನ್ನಾಗಿ ನೆನಿಬೇಕು. ಬೇಗ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿದ್ರೆ ಒಂದು 2 ಅವರ್ಗೆಲ್ಲ ಚೆನ್ನಾಗಿ ನೆನೆಯುತ್ತೆ.
ಇದು ಕರಿಬೇವಿನ ಸೊಪ್ಪು, ಇದು ಪುದೀನ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಇದು ಸಬ್ಸಿಗೆ ಸೊಪ್ಪು.
ಸಬ್ಸಿಗೆ ಸೊಪ್ಪು 1 ಕಟ್ಟು, ಪುದೀನ ಮತ್ತು ಕೊತ್ತಂಬರಿ ಅರ್ಧ ಅರ್ಧ ಕಟ್ಟು,
ಒಂದು ಕಟ್ಟು, ಅರ್ಧ ಅರ್ಧ ಕಟ್ಟು,
ಕರಿಬೇವು ಒಂದು ಹಿಡಿ
ಒಂದು ಅರ್ಧ kg ಈರುಳ್ಳಿ.
ಸಣ್ಣಗೆ ಕಟ್ ಮಾಡಿಬಿಟ್ಟು ಹಾಕ್ಕೊಬೇಕು
ನೋಡಿ, ಉಪ್ಪು ಒಂದು 3 ಸ್ಪೂನ್ 4 ಸ್ಪೂನ್ನಷ್ಟು ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು. ಕಾಯಿ ತರಿ ತರಿ ಇರುತ್ತಲ್ವ, ಒಂದು ಸ್ವಲ್ಪ ನುಣ್ಣಗೆ ರುಬ್ಕೊಬೇಕಾಗುತ್ತೆ. ನೀರು ಹಾಕ್ತಲೇ ನಾವು ರುಬ್ಕೊಳೋದ್ರಿಂದ ಒಂದು ಸ್ವಲ್ಪ ನೈಸ್ ಆಗುತ್ತೆ, ಆಗ ಅದಕ್ಕೋಸ್ಕರ ರುಬ್ಕೊಬೇಕು. ನೋಡಿ, ರುಬ್ಬಿದಾಗ ಇಷ್ಟು ನೈಸ್ ಇದೆ. ನೋಡಿ, ಒಂದೊಂದು ಎಲ್ಲ ನಮಗೆ ಬಿದ್ದಿರುತ್ತಲ್ವ, ಈ ಥರ ಎಲ್ಲ ತುರಿಬೇಕಾದ್ರೆ ಈ ಥರ ಎಲ್ಲ ಬಿದ್ದಿರುತ್ತಲ್ವ, ಅದಕ್ಕೋಸ್ಕರ ಬಾಯಿಗೆಲ್ಲ ಸಿಗುತ್ತೆ ಅಂದ್ಬಿಟ್ಟು ಒಂದು ಸಲ ನಾವು ರುಬ್ಕೊತೀವಿ. ತರಿ ತರಿಯಾಗಿ ಈ ರೀತಿ ರುಬ್ಕೊಳೋದು.
ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ.
ಮಾಡ್ಕೊಳ್ಳಿ.
ಇದು ಕಲ್ಸ ಮೇಲೆ ಮಡ್ಗೋಕ್ಕಾಗಲ್ವೇನಮ್ಮ?
ಮಡ್ಗೋಕ್ಕಾಗಲ್ಲ. ಈರುಳ್ಳಿ ಬೀಳ್ತದಲ್ಲ, ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ರುಬ್ಬಿರ್ತೀವಲ್ವ, ಅದು ಮಡಗಿದ್ರೆ ತೆಂಗಿನಕಾಯಿ ಎಲ್ಲ ಸ್ಮೆಲ್ ಬಂದ್ಬಿಡುತ್ತೆ.
ಹಾಂ,
ಚಟ್ನಿ ಅದಂಗೆ ಅಳಿಸ್ಬಿಡುತ್ತೆ, ಇರಲ್ಲ.
ಚಟ್ನಿ ನಾವು ಎಷ್ಟು ಯೂಸ್ ಮಾಡ್ತೀವೋ ಅದೇ ರೀತಿ,
ಹ್ಞೂ, ಅದೇ ಥರ ಇದಿರೋದಿಲ್ಲ.
ಜಾಸ್ತಿ ಹೊತ್ತಿರೋದಿಲ್ಲ.
ಆಗಲೇ ಮಾಡಿಬಿಡ್ಬೇಕು ಸಾಯಂಕಾಲದ್ರೊಳಗೆ.
ಅಂದರೆ ನೀರು ಬೇರೆ ಬಿಟ್ಕೊಳ್ಳುತ್ತಲ್ವ, ಉಪ್ಪೆಲ್ಲ ಹಾಕಿರ್ತೀವಲ್ಲ, ಬೇಗ ನೀರು ಬಿಟ್ಕೊಂಬಿಡುತ್ತೆ ಈರುಳ್ಳಿ ಜೊತೆಗೆ ನಾವು ಕಲಸೋದ್ರಿಂದ.
ನೀರು ಬಿಟ್ಕೊಳ್ಳುತ್ತೆ. ಹ್ಞೂ, ನೀರು ಬಿಟ್ಕೊಳ್ಳುತ್ತೆ. ಹ್ಞೂ
ಅಂದರೆ ಎಲ್ಲ ರೆಡಿ ಮಾಡಿಕೊಂಡು, ನಾವು ಮುದ್ದೆ ಎಲ್ಲ ರೆಡಿ ಮಾಡಿಕೊಂಡು ಇದನ್ನು ಕಲಿಸ್ಬಿಟ್ಟು ಆಮೇಲೆ ಒಂದೇ ಸಲ ಇಟ್ಕೊಳೋದು.
ಹ್ಞೂ ಹ್ಞೂ
ನೀಟಾಗಿ ನುಣ್ಣಗೆ ರುಬ್ಕೊಬೇಕು. ಒಂದು ಸ್ವಲ್ಪ ಬೇಳೆ ಇದ್ರೂ ಏನಾಗಲ್ಲ, ಬೇಯುತ್ತಲ್ವ ಚೆನ್ನಾಗಿ.
ಹ್ಞೂ
ಒಂದು 10 ನಿಮಿಷ ಕುಕ್ಕರಲ್ಲಾದರೆ 10 ನಿಮಿಷ, ಇಡ್ಲಿ ಕುಕ್ಕರ್ ಇರುತ್ತಲ್ಲ ಅದರೊಳಗಾದರೆ ಒಂದು 20 ನಿಮಿಷ ಬೇಯಿಸ್ಬೇಕಾಗುತ್ತೆ.
ಹ್ಞೂ.
ಮುದ್ದೆ ಕುದಿ ಬಂದಿದೆ. ಇವಾಗ ಅಕ್ಕಿದು ಮಾಡ್ಕೊತಾ ಇದ್ದೀವಿ. ಮಾಮೂಲಿ ನಾವು ಮಿಲ್ಗೆ ಹಾಕಿಸ್ಕೊಂಬತ್ತೀವಲ್ಲ ಆ ಹಿಟ್ಟಾದರೂ ಓಕೆ, ಇಲ್ಲ ಅಂತಂದರೆ ಅಂಗಡೀಲಿ ತೊಗೊಂಬರ್ತೀವಲ್ಲ ಪಾಕೆಟ್ ಹಿಟ್ಟಿರುತ್ತಲ್ಲ ಅದನ್ನು ತೊಗೊಂಬಂದ್ರೂ ಆಗುತ್ತೆ. ಒಂದು ಸಲ ತಿರ್ಕೊಂಡ್ರೆ ಸಾಕು. ನಾವು ಮುದ್ದೆ ಮಾಡ್ತೀವಲ್ಲ ಅಷ್ಟೇನು ಜಾಸ್ತಿ ಹೊತ್ತು ತಿರುವಂಗಿಲ್ಲ, 2-3 ಸಲ ಬೇಯಿಸ್ಬಿಟ್ಟು ಒಂದು ಸಲ ತಿರ್ಕೊಂಡ್ರೆ ಸಾಕು. ಅಮ್ಮ ತುಂಬ ಗಟ್ಟಿ ಇರಬೇಕಾ?
ಏನಿಲ್ಲ, ಒಂದು ಅದ್ವಾ ಮುದ್ದೆ, ಮಾಮೂಲಿ ಮುದ್ದೆ ಊಟ ಮಾಡ್ತೀವಲ್ವ, ಆ ಥರ ಹದ ಇದ್ರೆ ಸಾಕು.
ಅಷ್ಟು ಹದ ಇದ್ದರೆ ಆಗುತ್ತೆ.
ಹ್ಞೂ.
ಈಗ ಒಂದು 5ರಿಂದ 6 ನಿಮಿಷ ಬೇಯಬೇಕಾಗುತ್ತೆ ಸಣ್ಣ ಉರಿಲಿ. ಚೆನ್ನಾಗಿ ಕುಮ್ಕೊಬೇಕು.
ಇದು ಏನ್ರಾಗ ಇದು ಉರಿಲಿ
ಯಾಕೆ ಜ್ವರನಾ? ಹ್ಞೂ, ಜ್ವರ ಇಲ್ವಾ? ಸ್ಕೂಲ್ಗೆ ಯಾಕೆ ಹೋಗಿಲ್ಲ ಮತ್ತೆ? ಕಫ ಇದೆಯಾ? ಜ್ವರ ಇಲ್ಲ. ಈಗ ಒಂದು 5ರಿಂದ 6 ನಿಮಿಷ ಆಗಿದೆ. ತಿರುಕೊತಾ ಇದ್ದಾರೆ ಕಾಲು ಕೊಟ್ಕೊಂಡು. ನೋಡಿ, ಈ ರೀತಿ ಮುದ್ದೆನ ನಾವು ತಿರುவோದು. ರಾಗಿ ಮುದ್ದೆ ಮಾಡಬೇಕಾದ್ರೂ ಹೀಗೆ ಮಾಡೋದು. ಕಡುಬೆಲ್ಲ ಕಷ್ಟ ಅಲ್ವೇ ನಮ್ಮ ಮಾಡೋಕ್ಕೆ?
ಕಷ್ಟ, ಒಬ್ಬೊಬ್ರು ಮಾಡೋಕ್ಕಾಗಲ್ಲ. ಒಂದಿಬ್ಬರು ಮೂವರಾದರೆ ಬೇಜಾರಾಗಲ್ಲ,
ಒಬ್ಬರು ಮಾಡಬೇಕು ಅಂದ್ರೂ ಒಂದು 3ರಿಂದ 4 ಅವರ್ ಆದರೂ ಬೇಕು, ಕಷ್ಟ ಆಗುತ್ತೆ.
ಜಾಸ್ತಿ ಬೇಕಾಗುತ್ತೆ.
ಮಾಡಿ ನಿಂತ್ಕೊಂಡು, ಇವಾಗೆಲ್ಲ ನಿಂತ್ಕೊಂಡೆಲ್ಲ ಮಾಡ್ತೀವಲ್ಲ, ಕಾಲೆಲ್ಲ ನೋವು ಬಂದ್ಬಿಡುತ್ತೆ.
ಹ್ಞೂ.
ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ತಿರ್ಕೊಬೇಕು ಒಂದ್ಸಲ. ನಮ್ಮಮ್ಮ ಎಲ್ಲ ಹೋಗಕ್ಕೆ ಬಂದಿದ್ರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗೋಕ್ಕೆ, ನಾವು ಇಲ್ಲಿ ಮಾಡಿಸ್ಕೊತಾ ಇದ್ದೀವಿ.
ಚೆನ್ನಾಗಿ ನಾದ್ಕೊಂಡು ಒಂದೇ ಸಲ ತಿರ್ಕೊಂಡ್ರೆ ಸಾಕು, ಜಾಸ್ತಿ ಒತ್ತೇನು ಬೇಕಾಗಿಲ್ಲ. ಎರಡು ಸಲ ಎಲ್ಲ ನಾವು ರಾಗಿ ಮುದ್ದೆ ಮಾಡ್ತೀವಲ್ಲ ಅಷ್ಟು ಏನು ಬೇಕಾಗಲ್ಲ, ಒಂದು ಸಲ ಮಾಡಿಕೊಂಡ್ರೆ ಸಾಕು ಮುದ್ದೆನ.
ಅಕ್ಕಿ ಹಸಿಟ್ಟಿಂದ ಹಿಟ್ಟು, ಅಕ್ಕಿ ಸೊಸಿದ್ರಾಗಿ ಹಸಿಟ್ಟಿಂದ ಬೇರೆ, ಅಕ್ಕಿ ಹಸಿ ಅಕ್ಕಿ ಇದ್ರದ್ದೇ ಬೇರೆ kadubu ಮಾಡ್ತಾಯಿದ್ದೀವಿ.
ಅಕ್ಕಿ ಹಿಟ್ಟಿನ kadubu,
ಅಕ್ಕಿ ಹಿಟ್ಟಿನ kadubu
ನೋಡಿ ಮುದ್ದೆ ಎಲ್ಲ ಮಾಡ್ಕೊಂಡಿದ್ದಾಯ್ತು.
ಇದು ಮಾಡಿದ್ದು ಸೊಸಿದ್ರಾಗಿ ಹಸಿಟ್ಟಿಂದು. ಇದು ಅಕ್ಕಿ, ಬರೀ ಅಕ್ಕಿ ಹಿಟ್ಟು ಅಂಗಡಿಯಿಂದ ತಂದು ಮಾಡ್ತಾ ಇರೋ ಅಕ್ಕಿ ಹಿಟ್ಟು ಇದು. ಅದಕ್ಕೂ ಇದಕ್ಕೂ ಒಂದೇ ಸೂಸ್ಲು ಮಾಡಿದ್ದೀವಿ. ಹಿಂಗೆ ಅಡ್ಡೈಕು ಬಳೆಯಲ್ಲೇನು ತಕ್ಕಣಕ್ಕೆ ಚೆನ್ನಾಗಿರುತ್ತೆ. ಕರೆಂಟ್ ಬಂತ ಕೊಡು ಬಳೆ.
ಆಟ ಮಾಡಿದ ತಕ್ಷಣ ಕಸಲೆಲ್ಲ ಹೋಗಲ್ಲ, ಕರೆಕ್ಟಾಗಿ ಅರ್ಧ ಗಂಟೆಗೆ ಒಂದು ಕರೆಕ್ಟ್.
ಹಿಂಗೆ ಅಡ್ಡೈಕು ಬಳೆಯಲ್ಲೇನು ತಕ್ಕಣಕ್ಕೆ ಚೆನ್ನಾಗಿರುತ್ತೆ. ಕರೆಂಟ್ ಬಂತ ಕೊಡು ಬಳೆ.
ನೋಡಿ, ಇಡ್ಲಿ ಪಾತ್ರೆಗೆ ಇಕ್ಕಾದ್ಮೇಲೆ ಬಾಯಿ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಬೇಕು. ಎಷ್ಟು ಬೇಯಬೇಕೋ ಅಷ್ಟೊತ್ತು ಬೇಯಿಸ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಇದು ಅಕ್ಕಿ ಹಿಟ್ಟಿಂದು kadubu, ಖಾರದ kadubu, ಅಕ್ಕಿ ಹಿಟ್ಟಿಂದು. ಸೋಸಿದ್ರಾಗಿ ಹಸಿಟ್ಟಿನ kadubu, ಇದು ಅಕ್ಕಿ ಹಸಿಟ್ಟಿನ kadubu, ಸಿಹಿ kadubu, 3 kadubu ಮಾಡಿದ್ದೀವಿ.
ಇದ್ದು ಸಿಹಿ kadubu
ಇದು ನೋಡಿ ಓಪನ್ ಮಾಡಿ ತೋರಿಸ್ತೀವಿ. ನೋಡಿ ಫ್ರೆಂಡ್ಸ್,
ಚೆನ್ನಾಗಿದೆ ಅಲ್ಲ?
ಚೆನ್ನಾಗಾಗಿದೆ. ಲೈಕ್ ಕೊಡಿ, ಇದಕ್ಕೊಂದು ಕಮೆಂಟ್ ಕೊಡಿ.
ನೀವೇ ಹೇಳಿ ಚೆನ್ನಾಗೈತಾ ಅಂತ ತಿನ್ಬಿಟ್ಟು.
ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ.
ಖಾರ ಇದೆಯಾ?
ಚೆನ್ನಾಗಿ ಖಾರ ಇದೆ,
ನೋ,
ರುಚಿ ಇದೆ ಚೆನ್ನಾಗಿ.
ರುಚಿ ಇದೆಯಂತೆ ಸಾಯ್ತೀಯಾ ನೀನು ತಿನ್ನೋಡು.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಖಾರದ ಕಡುಬನ್ನ ತುಂಬ ಸಿಂಪಲ್ಲಾಗಿ ಹಳ್ಳಿ ಸ್ಟೈಲಲ್ಲಿ ಯಾವ ರೀತಿ ಮಾಡ್ಕೊಬೋದು ಗಣೇಶನ ಪ್ರಿಯವಾದ ಖಾರದ ಕಡುಬನ್ನ ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ನಮ್ಮಮ್ಮ ಸರಳವಾಗಿ ತೋರಿಸಿದ್ದಾರೆ. ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಒಂದು ಸ್ವಲ್ಪ ಖಾರ ಇತ್ತು. ನೀವು ಖಾರನ ಉಪ್ಪು ಮತ್ತು ಖಾರನ ಎರಡನ್ನೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಅದು ಬಿಟ್ಟರೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೆ ಲೈಕು, ಶೇರು, ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್. ಎಲ್ಲರೂ ಚೆನ್ನಾಗಿರಿ, ಕ್ಷೇಮವಾಗಿರಿ ಅಂತ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ಬಾಯ್.